ದೂರದೂರಿನಿಂದ ಕೆಲಸ ಅರಸಿ ಸ್ನೇಹಿತನೊಂದಿಗೆ ನಗರಕ್ಕೆ ಬಂದಿದ್ದ ಕಾರ್ಮಿಕನೋರ್ವ ಇತ್ತ ಕೆಲಸಾನೂ ಇಲ್ಲದೆ ಅತ್ತ ಕರೆ ತಂದ ಸ್ನೇಹಿತನೂ ಇಲ್ಲದೆ ಕಂಗಾಲಾಗಿ ಮರವೇರಿ ಕೂತ ಘಟನೆ ಮಂಗಳೂರು ನಗರದಲ್ಲಿ ಸೋಮವಾರ ಅಪರಾಹ್ನ ಸಂಭವಿಸಿದೆ. ನಗರದ karangalpady ಯಲ್ಲಿ ಈ ಘಟನೆ ನಡೆದಿದ್ದು, ಬೃಹತ್ ಮರವೇರಿ ಕೂತವನನ್ನು ಕದ್ರಿಯ ಪೊಲೀಸರು ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಇಪ್ಪತ್ನಾಲ್ಕು ವರ್ಷದ ಈತನನ್ನು ಬಾಗಲಕೋಟೆಯ bheema ಎಂದು ಗುರುತಿಸಲಾಗಿದೆ. bheema ಕೆಲಸ ಅರಸಿಕೊಂಡು ಕೆಲ ದಿನಗಳ ಹಿಂದೆ ದೂರದ ಬಾಗಲಕೋಟೆಯಿಂದ ಮಂಗಳೂರು ನಗರಕ್ಕೆ ಸ್ನೇಹಿತನೊಂದಿಗೆ ಬಂದಿದ್ದ. ಆದ್ರೆ ಸರಿಯಾದ ಕೆಲಸ ಸಿಕ್ಕಿರಲಿಲ್ಲ. ಇತ್ತ ಒಟ್ಟಿಗೆ ಇದ್ದ ಸ್ನೇಹಿತ ಕೂಡ ಏಕಾಏಕಿ ಕಣ್ಮರೆಯಾಗಿದ್ದ. ಇದರಿಂದ ಮನನೊಂದ bheema ಕಂಗಾಲಾಗಿ ನಗರದ karangalpady ಯ ಬೃಹತ್ ಅಶ್ವತ್ಥ ಮರವನ್ನೇರಿ ಕೂತಿದ್ದ. ಸುಮಾರು ಒಂದೂವರೆ ತಾಸು ಮರದಲ್ಲಿರುವುದನ್ನು ಗಮನಿಸಿದ ಸ್ಥಳೀಯರು ಕದ್ರಿ ಪೊಲೀಸರಿಗೆ ಮಾಹಿತಿ ನೀಡಿದ್ದರು. ಸ್ಥಳಕ್ಕೆ ಆಗಮಿಸಿದ ಕದ್ರಿ ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿ ಮರದಲ್ಲಿ ಅಚಲವಾಗಿ ಕೂತಿದ್ದ ಭೀಮನನ್ನು ಕೊನೆಗೂ ಮನವೊಲಿಸಿ ಕೆಳಕ್ಕೆ ಇಳಿಸಲು ಸಫಲರಾಗಿದ್ದಾರೆ. ಪ್ರಸ್ತುತ ಭೀಮನನ್ನು ಚಿಕಿತ್ಸೆಗಾಗಿ ವೆನ್ಲಾಕ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ನಾನು ಹೊಡಿಯಲ್ಲ ಅಂತ ಕನ್ವಿನ್ಸ್ ಮಾಡಿ ಇಳಿಸ್ತಾ ಇರೋದು ಈಗ. ಏನು ಮಾಡಲ್ಲ ಬಾ ಮಾರ್ಯ.
ಏನ್ ಮಾಡೋದಿಲ್ಲಪ್ಪ, ಏನ್ ಮಾಡೋದಿಲ್ಲ, ಏ ಬೇಡ, ಏನ್ ಮಾಡೋದಿಲ್ಲಪ್ಪ, ಏನ್ ಮಾಡೋದಿಲ್ಲ, ಆಯ್ತಾ, ಆರಾಮ್ಸೆ ಬಾ.
ಬಾ ಮಾರ್ಯ.
ನನ್ನ ನನ್ನ ಬಾರ ಬಲ್ಲಿ ಜನ್ಮ ಮರತ ಏ ಆನೆ ಬನ್ನಿ ಮಾರೆ ಪೋಚಿ ಬಂದೆ.